Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು Sumangala Bhat. ಈ ವಿಡಿಯೋದಲ್ಲಿ ನಾನು ತುಂಬಾ ತುಂಬ ರುಚಿಕರವಾದ ಸಬ್ಬಕ್ಕಿ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಮಾಡಿದ ವಿಧಾನದಲ್ಲಿ ನೀವು ಒಮ್ಮೆ ಈ ಸಬ್ಬಕ್ಕಿ ಪಾಯಸ ಮಾಡಿದರೆ ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಇದನ್ನು ನಮ್ಮ ಮಕ್ಕಳಿಗೆ ಕಣ್ಬಿಡ ಪಾಯಸ ಅಂತ ಹೇಳ್ತಿದ್ದೆ, ಅವರು ತುಂಬಾ ಇಷ್ಟಪಟ್ಟು ತಿಂತಾಯಿದ್ರು. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಿಮ್ಮಲ್ಲೊಂದು ರಿಕ್ವೆಸ್ಟ್, Please ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಿಮಗೆ ಇಷ್ಟ ಆದರೆ ಅದನ್ನು ಕಲಿಬೋದು, ಅದು ಮಿಸ್ ಆಗೋದಿಲ್ಲ. ನೀವು ಈ ರೀತಿ ಪ್ರೋತ್ಸಾಹ ಕೊಟ್ಟರೆ ನನಗೆ ಮುಂದೆ ಅನೇಕ ರೆಸಿಪಿಗಳನ್ನು ಹಾಕಲಿಕ್ಕೆ ತುಂಬಾ ಉತ್ಸಾಹ ಬರುತ್ತೆ. ಈಗ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಕಡಾಯಿ ತಗೊಂಡು ಸ್ಟೋವ್ ಮೇಲೆ ಇಟ್ಟಿದ್ದೀನಿ. ಸ್ಟೋವ್ ಆನ್ ಮಾಡಿ ಅದಕ್ಕೆ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಕಾದ್ಮೇಲೆ ಎಂಟು ಹತ್ತು ಗೋಡಂಬಿ ಹಾಕ್ತಾ ಇದ್ದೀನಿ. ಇದನ್ನು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ಅದು ಬ್ರೌನ್ ಕಲರ್ಗೆ ತಿರುಗಬೇಕು, ಅಲ್ಲಿ ತನಕ ಹುರ್ಕೊಳ್ಬೇಕು. ಸ್ವಲ್ಪ ಹೊತ್ತು ಹುರಿದಾಗಿದೆ ನೋಡಿ, ಇದೀಗ ಬ್ರೌನ್ ಕಲರ್ಗೆ ಸ್ವಲ್ಪ ಸ್ವಲ್ಪ ತಿರುಗಿದೆ. ಈಗ ಇದನ್ನು ತೆಗೆದುಕೊಂಡ್ಬಿಡೋಣ. ಇದನ್ನು ಜಾಸ್ತಿ ಹುರಿಬಾರ್ದು. ಈಗ ಬಾದಾಮಿ ಹಾಕ್ತಾ ಇದ್ದೀನಿ. ಬಾದಾಮಿನ ಒಂದು ಹತ್ತು ನಿಮಿಷ ನೀರಿನಲ್ಲಿ ನೆನೆಸ್ಕೊಂಡಿದ್ದೆ. ಈ ರೀತಿ ನೆನೆಸ್ಕೊಂಡ್ರೆ ಅದು ಕಟ್ ಮಾಡಲಿಕ್ಕೆ ಸುಲಭವಾಗಿ ಬರುತ್ತೆ. ಎಂಟು ಹತ್ತು ಕಟ್ ಮಾಡಿದಂಥ ಪಿಸ್ತಾ ಹಾಕ್ತಾ ಇದ್ದೀನಿ. ಹತ್ತು ಹದಿನೈದು ದ್ರಾಕ್ಷಿ ಸಹ ಹಾಕ್ತಾ ಇದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸನ್ನು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೊಳ್ಳೋಣ. ನೋಡಿ, ಸ್ವಲ್ಪ ಹುರಿದ್ರೆ ಸಾಕು ಇದು. ನೋಡಿ, ದ್ರಾಕ್ಷಿ ಎಲ್ಲ ಹುರಿದು ಬರ್ತಾ ಇದೆ, ಪರಿಮಳ ಬರ್ತಾ ಇದೆ. ಇಷ್ಟು ಸಾಕು. ಎಲ್ಲವುದನ್ನು ಈಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಈಗ ಕಡಾಯಿಗೆ ಒಂದು ಟೀ ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಬೌಲ್ ಲೈಲಾನ್ ಸಬ್ಬಕ್ಕಿಯನ್ನು ಹಾಕ್ತಾ ಇದ್ದೀನಿ. ಇದನ್ನು ನಾನು ಅಳೆದಿಟ್ಕೊಂಡಿದ್ದೆ. ಸಬ್ಬಕ್ಕಿ ಪಾಯಸ ಮಾಡಲಿಕ್ಕೆ ರಾತ್ರಿಯೇ ಸಬ್ಬಕ್ಕಿ ನೆನೆಸ್ಕೋಬೇಕು ಅನ್ನೋಂಥ ರಗಳೆ ಇಲ್ಲ, ಮತ್ತು ಬೆಳಗ್ಗೆ ನೆನೆಸ್ಕೊಳ್ಬೇಕು ಅಂತ ರಗಳೆ ಇಲ್ಲ. ಈ ರೀತಿ ಹುರಿದು ಮಾಡಿದರೆ ಹತ್ತು ಹದಿನೈದು ನಿಮಿಷದಲ್ಲಿ ಈ ಪಾಯಸ ರೆಡಿಯಾಗುತ್ತೆ. ನೆಂಟರು ಬಂದಾಗ ಸಹ ಬೇಗ ಮಾಡ್ಕೊಳ್ಬೋದು. ಯಾವ ಕಪ್ಪಲ್ಲಿ ಸಬ್ಬಕ್ಕಿಯನ್ನು ಅಳೆದುಕೊಂಡಿದ್ದೇನೋ ಅದೇ ಕಪ್ಪಲ್ಲಿ ಐದು ಕಪ್ ನೀರನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಅದನ್ನು ಆ ಕಡೆ ಸ್ಟೌವ್ನಲ್ಲಿ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿ ಬೇಯಲಿಕ್ಕೆ ಒಂದು ಕಪ್ ಸಬ್ಬಕ್ಕಿಗೆ ಐದು ಕಪ್ ನೀರು ಬೇಕೇ ಬೇಕಾಗುತ್ತೆ. ಸಬ್ಬಕ್ಕಿ ಹುರಿಯುವಾಗ ಲೋ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡಿದ್ದೀನಿ. ಹುರಿಲಿಕ್ಕತ್ತೆ ಎರಡು ನಿಮಿಷ ಆಯಿತು ನೋಡಿ, ಬಿಳಿ ಬಿಳಿಯಾಗಿದೆ, ಉಬ್ಬಿ ಬಂದಿದೆ, ಪಟಪಟ ಸಿಡಿತಾ ಇದೆ. ಆ ಕಡೆ ಕುದಿಲಿಕ್ಕೆ ಐದು ಕಪ್ ನೀರು ಇಟ್ಕೊಂಡಿದ್ನಲ್ಲ, ಅದನ್ನು ಈಗ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ನಾನು ಇಲ್ಲಿ ಮಾಡ್ತಾ ಇರೋದು ಲೈಲಾನ್ ಸಬ್ಬಕ್ಕಿಯಿಂದ ಪಾಯಸ. ನೋಡಿ, ಈ ಲೈಲಾನ್ ಸಬ್ಬಕ್ಕಿ ಎಲ್ಲ ದಿನಸಿ ಅಂಗಡಿಯಲ್ಲೂ ಸಿಗುತ್ತೆ. ಲೋ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಕೈ ಆಡಿಸ್ತಾ ಐದು ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ.
ಈಗ ಬರೋದು ಸಮ್ಮರ್ ಸೀಸನ್, ಆಗ ತುಂಬಾ ನಮ್ಮ ದೇಹ ಎಲ್ಲ ಹೀಟಾಗಿರುತ್ತೆ. ಈ ರೀತಿ ಸಬ್ಬಕ್ಕಿ ಪಾಯಸ ಮಾಡ್ಕೊಂಡು ತಿಂದರೆ ತುಂಬಾ ದೇಹ ತಂಪಾಗಿರುತ್ತೆ. ಸಬ್ಬಕ್ಕಿ ಬೇಯ್ತಾ ಬರ್ತಾ ಇದೆ, ನೀರು ಕಡಿಮೆ ಆಗಿದೆ, ಆದ್ದರಿಂದ ಲೋ ಫ್ಲೇಮ್ ಮಾಡ್ಕೊಳ್ಳಿ, ಯಾಕೆಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ.
ಬೇಯಿಸಿದ ಸಬ್ಬಕ್ಕಿನ ಬೇರೆ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ, ಯಾಕೆಂದರೆ ತುಂಬೋಯ್ತದು.
ಈಗ ಇದಕ್ಕೆ ಸಕ್ಕರೆ ಹಾಕ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲೇ ಒಂದೂವರೆ ಕಪ್ ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಇದನ್ನು ಈಗ ಹಾಕ್ತಾ ಇದ್ದೀನಿ. ಸಕ್ಕರೆ ಮತ್ತು ಬೇಯಿಸಿದ ಸಬ್ಬಕ್ಕಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಹರಳರಳಾಗಿ ಬಂದಿದೆ. ಇದಕ್ಕೆ ನಾನು ಒಂದು ಲೀಟರ್ ಹಾಲನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು ಆ ರೀತಿ ಸೇರಿಸ್ಕೊಳ್ಳಿ. ಇದು ಬೇಗ ಬೇಗ ಒಂಥರ ದಪ್ಪ ದಪ್ಪ ಆಗ್ತಾ ಬರುತ್ತೆ, ಆದ್ದರಿಂದ ಸ್ವಲ್ಪ ಜಾಸ್ತಿ ಸೇರಿಸ್ತಾ ಇದ್ದೀನಿ. ಒಂದು ಸಣ್ಣ ಕಪ್ನಲ್ಲಿ ಒಂದು ಕಪ್ ಬಾದಾಮ್ ಪುಡಿ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಬಾದಾಮ್ ಪುಡಿಯನ್ನು ಸೇರಿಸಿದ್ರೆ ಪಾಯಸ ತುಂಬಾ ಟೇಸ್ಟಿ ಆಗುತ್ತೆ. ಹೋಟೆಲ್ಗಳಲ್ಲೆಲ್ಲ ಇದನ್ನೇ ಸೇರಿಸ್ತಾರೆ. ಹೋಟೆಲ್ಗಳಲ್ಲಿ ಇದನ್ನು ಸೇರಿಸೋದ್ರಿಂದನೇ ಪಾಯಸ ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ಈಗ ಈ ಬಾದಾಮ್ ಪುಡಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಾದಾಮ್ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ, ಪಾಯಸ ಕುದೀತಾ ಇದೆ. ಈಗ ನಾನು ನೆನೆಸಿಟ್ಕೊಂಡಂಥ ಕೇಸರಿ ಹಾಕ್ತಾ ಇದ್ದೀನಿ. ಈ ರೀತಿ ಕೇಸರಿ ಹಾಕಿದರೆ ಆ ಕೇಸರಿ ಪರಿಮಳ ಬರುತ್ತೆ ಪಾಯಸ, ಮತ್ತು ಅದು ಕಲರ್ಫುಲ್ಲಾಗಿ.